Hi ಮಕ್ಕಳೇ, ಗುಡ್ ಮಾರ್ನಿಂಗ್.
Good morning teacher.
ಹ್ಮ್ ಏನ್ ಮಾಡಿದ್ರಿ ನಿನ್ನೆ?
ಆಟ ಓದಿವ್ರಿ, ಲೆಕ್ಕ ಮಾಡಿವ್ರಿ.
ಆಟ ಆಡಿದ್ರಿ, ಓದಿದ್ರಿ, ಮಾಡಿದ್ರಲ್ಲ ನಿನ್ನೆ ಲೆಕ್ಕ ಮಾಡ್ತಿದ್ರಲ್ಲ, ಬರ್ತಾವ ಈಗ ಚೆನ್ನಾಗಿ? ಹಾ, ಚಂದಿತ್ತ ಗೇಮ್ ನಿನ್ನೆ ಆಡಿದ್ವು ಆಟಗಳು, ಭಾಳ ಆಟಗಳು ಆಡಿದ್ರಲ್ಲ. ಹಾ, ಇವತ್ತು ಕೂಡ ನಾವು ನಾಲ್ಕನೇ ದಿನದ ಬೇಸಿಗೆ ಶಿಬಿರವನ್ನ ಮಾಡೋಣ. ಏನು ಅಂತಂದ್ರೆ ಇವತ್ತು ಇಂಗ್ಲಿಷ್ನಲ್ಲಿ ಒಂದಿಷ್ಟು ಮಾತಾಡೋಣ, ಇಂಗ್ಲಿಷ್ನಲ್ಲಿ ಮಾತಾಡೋಣ ಮತ್ತೆ ಬೇರೆ ಏನಾದ್ರೂ ಒಂದಿಷ್ಟು ಗಣಿತ ಆಕ್ಟಿವಿಟೀಸ್ ಮಾಡಮು, ಒಂದಿಷ್ಟು ಬೇರೆ ಚಟುವಟಿಕೆಗಳನ್ನ ಮಾಡೋಣ, ಸರಿನಾ? ಸರಿ, ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಇವತ್ತಿಂದ. ಮೊದಲನೇದಾಗಿ ಏನ್ ಮಾಡೋಣ ಅಂತಂದ್ರೆ ಒಂದು ಇಂಗ್ಲಿಷ್ನ ಒಂದು ರೈಮ್ ಮಾಡಿಸ್ತೀನಿ, ನೀವೆಲ್ಲ ಆಡ್ಬೇಕು. ಅದಕ್ಕೆ ಎಲ್ಲರೂ ಇಲ್ಲಿ ಬಂದು ರೌಂಡ್ ಆಗಿ ಒಂದು ಸರ್ಕಲ್ ಅನ್ನ ಮಾಡೋಣ. ಇವತ್ತಿನ ರೈಮ್ ಏನು ಅಂತಂದ್ರೆ, ನಾವು ಖುಷಿಯಾದಾಗ ಅದನ್ನ ಯಾವ ರೀತಿ ವ್ಯಕ್ತಪಡಿಸ್ತೀವಿ. ಏನ್ ಮಾಡ್ತೀರಿ ಖುಷಿಯಾದಾಗ ನೀವು? ಯಾ ಅಂತಿರೋದಲ್ಲ, ಹುರ್ರೇ ಅಂತಿರೋದಿಲ್ಲ, ಮತ್ತೆ ವಾವ್ ನನಗೆ ಸಿಕ್ಕಿತು ಅಂತಿರೋದ. ಹಾ, ಅದೇ ರೀತಿ ಒಂದು ಹಾಡನ್ನ ಹಾಡೋಣ, ಸರಿನಾ? ನಾನು ಹೇಳಿದಂಗೆ ನೀವು ಹೇಳ್ಬೇಕು. When I am happy, clap my hands.
When I'm happy, clap my hands.
When I am happy, clap my hands.
When I'm happy, clap my hands.
Clap, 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 clap. When I am happy, stamp my feet.
When I'm happy, clap my feet.
When I am happy, stamp my feet.
When I'm happy, clap my feet.
Stamp, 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 stamp.
Stamp, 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 stamp.
When I'm happy, say hooray.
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 Say, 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 say hooray.
ಹೇಗಿತ್ತು ರೈಮ್?
ಚೆನ್ನಾಗಿತ್ತು.
ಓಕೆ, ಈಗ ಹಾಡು ಚೆನ್ನಾಗಿತ್ತಲ್ಲ. ಈಗ ಇಂಗ್ಲಿಷ್ನಲ್ಲಿ ಒಂದು ಆಕ್ಟಿವಿಟಿ ಮಾಡೋಣ. ಏನು ಅಂತಂದ್ರೆ, ನಾನೊಂದಿಷ್ಟು ಚಿತ್ರಗಳನ್ನ ತೋರಿಸ್ತೀನಿ. ಅದರಲ್ಲಿ ನಿಮ್ಗೆ ಏನ್ ಕಾಣಿಸುತ್ತೆ, ನಿಮ್ಗೆ ಅದರಲ್ಲಿ ಕಾಣಿಸುವಂತ ಒಂದು ಪದ ಬೇಕಾದ್ರೂ ಹೇಳ್ಬೋದು, ಒಂದು ವಾಕ್ಯ ಬೇಕಾದ್ರೂ ಹೇಳ್ಬೋದು. ಇಲ್ರಿ ನಂಗೆ ಪೂರ್ತಿ ಬರವಲ್ತಂದ್ರೆ ಕನ್ನಡದಲ್ಲಿ ಏನಂತ ಕೂಡ ಕೆಲವೊಮ್ಮೆ ಹೇಳ್ಬೋದು, ಸರಿನಾ? ಅದಕ್ಕೋಸ್ಕರ ನಾವು ಮೊದಲು ಚಿಕ್ಕವರೆಲ್ಲ ಈ ಕಡೆ ಕೂಡ್ಸೋಣ, ಆಮೇಲೆ ನೀವು ಈ ಕಡೆ ಬರ್ರಿ ದೊಡ್ಡವರು, ಸರಿನಾ? ಗುಂಪು ಮಾಡ್ರಿ ಮಕ್ಕಳೇ. ಈಗ ನಾನು ನಿಮ್ಮ ಮುಂದೆ ಕೆಲವೊಂದಿಷ್ಟು ಚಿತ್ರಗಳ ಕಾರ್ಡ್ಗಳನ್ನ ಹಾಕಿದ್ದೀನಿ, ನೋಡಿದಿರಾ? ಆ ಆ ಮಿಂಚುಪಟ್ಟಿಯಲ್ಲಿ ಚಿತ್ರಗಳವ, ಅದರಲ್ಲಿ ಕೆಲವೊಂದಿಷ್ಟು ಸನ್ನಿವೇಶಗಳು ನಡೆದವ. ಏನ್ ನಡೆದದ ಅದರಲ್ಲಿ, ನಿಮ್ಗೆ ಏನ್ ಗೊತ್ತಾಗ್ತದ ಅದನ್ನ ನೋಡಿದ್ರೆ ಅಂತ ಒಬ್ಬೊಬ್ಬರಾಗಿ ಹೇಳಬೇಕು. ಹಾ, ಯಾರು ಹೇಳ್ತೀರಿ ಫಸ್ಟ್? ಹಾ, ಹೇಳಮ್ಮ.
ಟೀಚರ್ ಇದ್ರೊಳಗೆ ರೀಡಿಂಗ್ ಮಾಡಕ್ ಕುಂತಾರ.
ಹಾಂ, ರೀಡಿಂಗ್ ಮಾಡಕತ್ತಾರೆ. ನೆಕ್ಸ್ಟ್ ಮತ್ತೆ?
ಇದು ಜಗಳ ಆಡಕತ್ತಾರೆ ಇಬ್ಬರು.
ಹ್ಞೂ, ಎಲ್ಲೈತೆ ಜಗಳ ಆಡಕತ್ತಾರ? ಹಾಂ, ವೆರಿ ಗುಡ್. ಮತ್ತೆ ಯಾರು ಹೇಳ್ತೀರಿ? ಹ್ಞೂ,
ಇಲ್ಲಿ ಸಂತಿ ಮಾಡಕತ್ತಾರೆ.
ಸಂತೆ ನಡ್ದದ?
ಹ್ಞೂ.
ಕರೆಕ್ಟ್, ಮಾರ್ಕೆಟಿಂಗ್ ಸಂತೆ ನಡ್ದದ. ನೆಕ್ಸ್ಟ್ ದಿಲೀಪ್ ಹೇಳ್ತಿ? ಹೇಳು.
ಸ್ಕಿಪ್ಪಿಂಗ್ ಮಾಡಕತ್ತಾರ್ರಿ.
ಸ್ಕಿಪ್ಪಿಂಗ್ ಮಾಡಕತ್ತಾರ, ವೆರಿ ಗುಡ್. ಮತ್ತೆ ಯಾರು ಹೇಳ್ತೀರಿ?
ನಾನ್ರಿ.
ನೀ ಹೇಳ್ತಿ ಉಷಾ?
ಹ್ಞೂ.
ಹ್ಞೂ, ಏನು ಮಾಡಕತ್ತಾರಮ್ಮ?
ಒಬ್ಬ ತುಡುಗ ಸಾಕ್ ಸಾಕ್ತೈತಂತ್ರಿ.
ಸಾಕು ಸಾಕೋಕತ್ತನ, ವೆರಿ ಗುಡ್. ಈ ಥರ ನೀವು ಆ ಚಿತ್ರವನ್ನು ನೋಡಿ ಇನ್ನು ಏನೇನು ಮಾಡಕತ್ತಾರ ಅಂತ ತಿಳ್ಕೊರಿ. ಈಗ ನೀವು ನಿಮ್ಮ ಮುಂದೆ ಇರುವಂಥ ಚಿತ್ರದಲ್ಲಿ ಏನೇನು ಮಾಡ್ತಿದ್ದಾರೆ ಒಬ್ಬೊಬ್ಬರಾಗಿ ಹೇಳಬೇಕು. ಯಾರು ಹೇಳ್ತೀರಾ ಫಸ್ಟ್? ಹಾಂ, ಹೇಳಿ ನಿಕ್ಷಿತಾ.
ಇವ್ರು ಜಾತ್ರೆ ಜಾತ್ರೆ ನಡ್ತ.
ಜಾತ್ರೆ ಇಂಗ್ಲೀಷ್ನಲ್ಲಿ ಏನು ಅನ್ಬೇಕು ಜಾತ್ರೆಗೆ? ಫೇರ್. ಹಾಂ, ನೆಕ್ಸ್ಟ್ ಹೇಳಪ್ಪ.
ಇಲ್ಲಿ ಬಿಲ್ಡಿಂಗ್ ರೀ, ಇಲ್ಲಿ ಕಾರ್ಗಳು ಹೋಗ್ಲಕತ್ತಾವ್ರಿ, ಇಲ್ಲಿ ಜನಗಳ.
ಹಾಂ, ಆ ಚಿತ್ರದಲ್ಲಿ ಬಿಲ್ಡಿಂಗ್ಸ್, ಕಾರ್ಗಳು ಮತ್ತು ಜನಗಳಿದ್ದಾರೆ. ನೆಕ್ಸ್ಟ್ ಹಾಂ ಹೇಳು ಪವನ್, ಏನಿದೆ?
ದಸರಾ ಹಬ್ಬ.
ದಸರಾ ಹಬ್ಬ. ಹಬ್ಬ ಅನ್ನೋಕೆ ಏನಂತೀವಿ? ಫೆಸ್ಟಿವಲ್. ದಸರಾ ಫೆಸ್ಟಿವಲ್ ಮಾಡ್ತಿದ್ದಾರಾ?
ಫೆಸ್ಟಿವಲ್.
ಹ್ಞೂ, ನೆಕ್ಸ್ಟ್. ಹ್ಞೂ, ಯಾರು? ರಕ್ಷಿತಾ ಹೇಳು.
ಇಲ್ಲಿ ಮ್ಯಾರೇಜ್ ಆಕತ್ತಾರ.
ಹ್ಞೂ, ಮ್ಯಾರೇಜ್ ಅಂದರೆ ಮದುವೆ, ಹೌದಾ? ನೆಕ್ಸ್ಟ್ ಲಕ್ಷ್ಮಿ.
ಡ್ಯಾನ್ಸ್ ಮಾಡ.
ಡ್ಯಾನ್ಸ್ ಮಾಡಕತ್ತಾರ. ಮತ್ತೆ ಶಾರದಾ ಹೇಳು.
ಟೀಚರ್ ಇಲ್ಲಿ ಪೀಡ್ಲಿಂಗ್ ಅವ್ರಿ, ಕಾರಂಟ್ ಅವ್ರಿ, ಇಲ್ಲಿ ಜನರ ಅವ್ರಿ.
ಹ್ಞೂ, ಹೌದು. ನೆಕ್ಸ್ಟ್ ಮತ್ತೆ ಯಾರು? ಭಾಗ್ಯಶ್ರೀ ಹೇಳ್ತೀಯಾ?
ಹ್ಞೂ.
ಹಾಂ, ಹೇಳು.
ಇಲ್ಲಿ ರೀ ದೀಪಾವಳಿ ಮಾಡಕತ್ತಾರ.
ದೀಪಾವಳಿ. ಏನು ದೀಪಾವಳಿಯಲ್ಲಿ ಏನು ಮಾಡ್ತೀವಿ ನಾವು?
ಪಟಾಕಿ ಹೊಡಿತೀವಿ.
ಪಟಾಕಿ ಹೊಡಿತೀವಿ, ಹೌದಾ? ಹೊಸ ಬಟ್ಟೆ ಹಾಕೊಂಡು ಸಿಹಿ ತಿಂಡಿ ಮಾಡಿ ಪಟಾಕಿ ಹೊಡೆದು ಪೂಜೆ ಮಾಡಿ, ಹೌದಾ? ಗೊತ್ತಾಯ್ತು ಈಗ ಚಿತ್ರಗಳ ಬಗ್ಗೆ ಯಾವ ರೀತಿ ನೋಡ್ತಿರ್ಬೇಕಂತ. ನಾವೀಗ ಚೌಕಾಬಾರ ಅನ್ನುವಂಥ ಒಂದು ಆಟವನ್ನ ಆಡೋಣ. ಮೊದಲಿಗೆ ಈ ನಾಲ್ಕು ಜನ ಏನ್ ಮಾಡಿರಿ, ನೀವು ಒಂದೊಂದು ನಿಮ್ಮ ನಿಮ್ಮ ಕಾಯಿನ್ಗಳನ್ನ ತಗೋಬೇಕು, ಸರಿನಾ? ಇವು ನಿನ್ನುವು, ನಿನ್ನುವು, ಇದು ನಿಂದು, ಇದು ನಿಂದು, ಹೌದಾ? ಈ ರೀತಿ ಚಕ್ಕರ ಕಟ್ಟೆ, ಚೌಕಾಬಾರ ಕಟ್ಟೆ ಇರ್ತದೆ. ಇಲ್ಲಿ ಒಂದು ಡೈಸ್ ಇರ್ತದೆ. ನೀವೇನ್ ಮಾಡ್ಬೇಕು, ಈ ಡೈಸ್ ಅನ್ನ ಈ ರೀತಿ ಹಾಕ್ತಾ ಹೋಗ್ಬೇಕು. ಫಸ್ಟ್ ಸಾರಿ ನಾಲ್ಕು ಬಂದ್ರೆ ಅಷ್ಟೇ ಕಾಯಿ ಹೊರಗಡೆ ತರಬೇಕು. ನಾಲ್ಕು ಬಿದ್ದಿಲ್ಲ ಅಂದ್ರೆ ಆ ಆಟ ಬಿಟ್ಬಿಡ್ಬೇಕು ಅಷ್ಟೇ, ಸುಮ್ಮನೆ ಇರ್ಬೇಕು. ಆಮೇಲೆ ನಾಲ್ಕು ಬಿದ್ದ ಮೇಲೆ ಅದು ಇಡಬಾರ್ದು, ನಾಲ್ಕು ಮತ್ತೆ ಒಂದು ಸಾರಿ ಹಾಕ್ಬೇಕು. ನಾಲ್ಕು ಬಿದ್ದಾಗಷ್ಟೇ ಮತ್ತೊಂದ್ ಸಾರಿ ಹಾಕ್ಬೇಕು. ಈ ಮೂರ್ ಬಿತ್ತಲ್ಲ, ಮೂರ್ ಬಿದ್ದಾಗ ಒಂದು ಎರಡು ಮೂರು ಅಂತ ಈ ರೀತಿ ತರಬೇಕು. ಇನ್ನು ಇವು ಇವೇನಾವಲ್ಲ, ಇನ್ನು ಎಕ್ಸ್ ಅಂತ ಹಾಕಿನಲ್ಲ, ಯಾಕೆ ಹಾಕಿನಂದ್ರೆ ಇಲ್ಲಿದ್ದಾಗ ಕಚ್ಚೋಕ್ ಬರಲ್ಲ. ಕಚ್ಚೋದಂದ್ರೆ ಕಡಿಯೋದು. ಈಗ ನಾ ಇಲ್ಲಿದ್ನಂದ್ರೆ ಇವಳು ಹಾಕೊಂತ ಹಾಕೊಂತ ಹಿಂಗ್ ಬಂದು ಏನ್ ಮಾಡ್ಬೋದು, ಹಿಂಗ್ ಕಚ್ಚಬಹುದು. ಈ ರೀತಿ ಒಂದು ಸಾರಿ ಕಚ್ಚಿದ್ರೆ ಮಾತ್ರ ಏನಂತಂದ್ರೆ ಈ ರೀತಿ ಹೋಗ್ಬೇಕು. ಇಲ್ಲಿ ನೋಡ್ರಿ, ಈ ಮನೆ ಆದಂದ್ರೆ ಆಕಿ ಹಿಂಗೋಗಿ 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 ಈಕಿನ ಮನೆ ಪಕ್ಕದಲ್ಲಿಂದ ಹಿಂಗ್ ಒಳಗ್ ಬಂದು ಮತ್ತೆ ಈ ರೀತಿ ಬಂದು ಹಿಂಗ್ ಒಳಗೋಗಿ ಇಲ್ಲಿ ಹಣ್ಣು ಮಾಡೋದು. ಗೊತ್ತಾಯ್ತಾ? ಹಾ, ಯಾರ ಮನೆ ಇರ್ತದಲ್ಲ ಅದ್ರ ಹಿಂದಿನ ಮನೆಯಿಂದ ಒಳಗ್ ಹೋಗ್ಬೇಕು. ಒಳಗ್ ಹೋಗ್ಬೇಕು ಅಂತಂದ್ರೆ ಬೇರೆಯವ್ರ ಕಾಯಿಯನ್ನ ನಾವು ಕಚ್ಚಲೇಬೇಕು. ಕಚ್ಚಿಲ್ಲ ಅಂದ್ರೆ ನೀವು ಒಳಗೋಗ ಆಗಲ್ತಾ?
ಒಳಕ್ ಹೋಗಕ್ ಆಗಲ್ಲ.
ಆಗಲ್ಲ. ಗೊತ್ತಾಯ್ತಿದ್ದ ಆಟ ಯಾವ ರೀತಿ ಅಂತ? ಈ ರೀತಿ ಯಾರು ಫಸ್ಟ್ ಹಣ್ಣು ಮಾಡ್ತೀರೋ ಅವ್ರು ಫಸ್ಟ್ ವಿನ್ನರ್ ಅಂತ ಅರ್ಥ. ಆಡೋಣ ಈಗ? ಹಾ, ಸ್ಟಾರ್ಟ್ ಮಾಡ್ರಿ. ನಾಲ್ಕು ಬೀರೋವರೆಗೂ ಬೀಳೋವರೆಗೂ. ಈಗ ಏನು ಬಿದ್ದಿಲ್ಲ, ನಾಲ್ಕು. ಏನ್ ಬಂದದಲ್ಲಿ? ಕ್ಲಾಪ್ ಅಂತ ಬಂದದ. ಏನ್ ಮಾಡ್ಬೇಕು ಈಗ ಅವಳು? ನೀ ಅಲ್ಲ, ಅವಳು ಕ್ಲಾಪ್ ಮಾಡ್ಬೇಕಷ್ಟೇ. ಹ್ಮ್, ನೀನು ಮೂರು ಅಂದ್ರೆ ಇಡೋಂಗಿಲ್ಲ ಈ ಫಸ್ಟಿಗೆ. ಕ್ಲಾಪ್. ಹ್ಮ್, ಒಂದು. ಕ್ರೈ, ಕ್ರೈ ಅದ, ಕ್ರೈ ಮಾಡ್ಬೇಕು.
ಅಳ್ಬೇಕು.
ಕ್ರೈ ಅಂದ್ರೆ ಅಂತ ಆಳ್ಬೇಕು. ಹ್ಮ್, ನೆಕ್ಸ್ಟ್ ಮೂರು. ಹ್ಮ್ ನಿಂದ್ರಮ್ಮ. ಹ್ಮ್, ತಗೋ ಈಗ ನಾಲ್ಕು ಬಿತ್ತಲ್ಲ. ಹ್ಮ್, ಅದಲ್ಲ, ಈಗ ಇನ್ನೊಂದು ಸರಿ ಹಾಕ್ಬೇಕು. ಕ್ರೈ, ಕ್ರೈ ಮಾಡಬೇಕು. ಹ್ಮ್, ನೆಕ್ಸ್ಟ್ ಮೂರು ಹಾಕಿ ಕೊಡು. ನಿಂದು ಮೂರು ಬಿದ್ದಲ್ಲ. ಹ್ಮ್, ನಾಲ್ಕು ಬಿತ್ತು ಇಡು. ನೆಕ್ಸ್ಟ್ ಇನ್ನೊಂದು ಹಾಕು. ಇಡೋದಿಲ್ಲ, ನಾಲ್ಕು ಬಿದ್ದರೆ ಈಗ ಹಾಳಾಗಬೇಕು. ಕ್ರೈ. ನೆಕ್ಸ್ಟ್ ಮೂರು. ಈಗ ಅವಳಿಗೆ ನಾಲ್ಕು ಬಿದ್ದಿತ್ತಲ್ಲ, ಈಗ ಮೂರು ಬಂದ ಸಲುವಾಗಿ ಮೂರು ಮನೆ ಮುಂದೆ ಹೋಗ್ಬೇಕು. ಹಾ, ಕ್ಲಾಪ್. ಮೂರು. ಅವಳಿಗೂ ನಾಲ್ಕು ಬಿದ್ದಿತ್ತಲ್ಲ, ಈಗ ಒಂದ್ ಬಿದ್ದದಕ್ಕೆ ಒಂದ್ ಮನೆ ಮುಂದೆ ಹೋಗ್ಬೇಕು. ಹೀಗೆ ಆಟ ಕಂಟಿನ್ಯೂ ಮಾಡ್ತೀರಾ? ಓಕೆ, ಗೊತ್ತಾಯ್ತಲ್ಲ ಯಾವ ರೀತಿ ನಿಯಮ ಒಳಗಡೆ ಹೋಗೋದು? ಸರಿ, ಆಡಿ. ಎಷ್ಟು ಬಂತು? ಹಾಂ, ಒಂದಿಡು, ಎರಡು, ಕ್ಲಾಪ್. ಎಷ್ಟು? ಮೂರು. ಹೀಗೆ ಈಗ ಯಾವ ರೀತಿ ಹಣ್ಣು ಮಾಡಿರಲ್ಲ, ಇದೇ ರೀತಿ ಆಟವನ್ನು ಮುಂದುವರಿಸಿ ಎಲ್ಲ ಕಾಯಿಗಳು ಹಣ್ಣಾಗೋವರೆಗೂ ಈ ಆಟವನ್ನು ಆಡಬೇಕು. ಚೆನ್ನಾಗಿದೆ ಆಟ? ಆಟ ಆಡಿದ್ರಲ್ಲ, ಚಕಾರ ಅಂತಿರಲ್ಲ, ಚೌಕಾಬಾರ ಆಟ ಮುಗೀತಲ್ಲ. ಈಗ ನೆಕ್ಸ್ಟ್ ನಾವೇನ್ ಮಾಡೋಣ ಅಂದ್ರೆ, ನಿನ್ನೆ ಮೊನ್ನೆ ಎಲ್ಲ ಸಂಕಲನದ ಆಟಗಳು ಆಡಿರಲ್ಲ, ಈಗ ಎಷ್ಟು ಪರ್ಫೆಕ್ಟ್ ಆಗಿರಿ ನೋಡೋಣ ಈಗ, ಸರಿನಾ? ಅದ್ರ ಮೇಲೆ ಸಂಕಲನ ಮತ್ತೆ ವ್ಯವಕಲನದ ಮೇಲೆ ಏನಂತಂದ್ರೆ ಒಂದೆರಡು ಆಟಗಳನ್ನ ಆಡೋಣ, ಸರಿನಾ? ಬರ್ರಿ. ಹಾಗಾದ್ರೆ ನಾನು ಹೇಳಿದವರು ಕೆಳಗಡೆ ಬಂದು ಕೊಡ್ಬೇಕು ಈಗ ಆಟ ಆಡಕ್ಕೆ.
ಇಲ್ಲಿ ಎರಡು ಚಕ್ರಗಳವ, ಹೌದಾ? ಇವು ಗಡಿಯಾರದ ತರ ಕಾಣಿಸ್ತಾವ, ಹೌದಿಲ್ಲ? ಇದ್ರಲ್ಲಿ ಇಲ್ಲಿ ಕೇಳಿಲೆ, ಇದ್ರಲ್ಲಿ ಏನಂದ್ರೆ ಎರಡು ಸಂಖ್ಯೆಗಳನ್ನ ನೀವು ತೋರಿಸಿ ಕೊಡ್ಬೇಕು. ಮೊದಲನೇದಾಗಿ ನಾವು ಸಂಕಲನ ಮಾಡೋಣ, ಕೂಡ್ಸೋಣ. ಹೆಂಗ ಅಂತಂದ್ರೆ ಈ ರೀತಿ ತಿರುಗಿಸಿ ಒಬ್ರು ಒಂದು ಸಂಖ್ಯೆಯನ್ನ ಕೊಡ್ಬೇಕು. ಈಗ ಇಲ್ಲಿ ಎಪ್ಪತ್ತೆರಡು, ನಾನು ನಿನಗೆ ಎಪ್ಪತ್ತೆರಡು ಸಂಖ್ಯೆಯನ್ನ ಕೊಟ್ಟಿನಿ, ಎಪ್ಪತ್ತೆರಡು ಬರ್ಕೋ. ಹಾ, ಈಗ ಇದ್ರಲ್ಲಿ ಇನ್ನೊಂದು ಸಂಖ್ಯೆಯನ್ನ ಕೊಡ್ತೀನಿ ಅವನಿಗೆ. ಈ ರೀತಿ ತಿರುಗಿಸ್ಬಿಟ್ಟು ನಲ್ವತ್ನಾಲ್ಕು. ಎಷ್ಟದಿದು? ಎಷ್ಟದಿದು?
ನಲವತ್ನಾಲ್ಕು.
ನಲ್ವತ್ನಾಲ್ಕು. ಇವೆರಡನ್ನ ಅವನು ಕೂಡಿಸ್ಬಿಟ್ಟು ಹೇಳ್ತಾನೆ ಈಗ. ಹಾ, ಕೂಡ್ಸಿದಪ್ಪ. ಈಗ ಎಷ್ಟಾಯ್ತು ಉತ್ತರ?
ನೂರ ಹನ್ನ ನೂರ ಹದಿನಾರು.
ನೂರ ಹದಿನಾರು. ಎಪ್ಪತ್ತೆರಡಕ್ಕೆ ನಲ್ವತ್ನಾಲ್ಕು ಕೂಡಿಸಿದ್ರೆ ಎಷ್ಟಾಯ್ತು?
ನೂರ ಹದಿನಾರು.
ನೂರ ಹದಿನಾರು ಆಯ್ತು. ಕ್ಲಾಸ್ ಹಾಕ್ರಿ. ಈಗ ಇದೇ ತರ ಏನು ಅಂತಂದ್ರೆ ಬೇರೆಯವ್ರು ಏನ್ ಮಾಡ್ಬೇಕು? ಈಗ ದೇವಮ್ಮ, ನಿಕ್ಷಿತಾ, ನೀ ದೇವಮ್ಮಗೆ ಇಟ್ಕೊಡಿ ಈಗ ಯಾವ್ದಾದ್ರು ಒಂದು ಸಂಖ್ಯೆಯನ್ನ. ದೇವಮ್ಮ, ನೀ ಬರ್ಕೋಬೇಕೀಗ, ಬರ್ಕೊಂಡು ಲೆಕ್ಕ ಮಾಡಿ ತೋರಿಸ್ಬೇಕು.
ಹೇಳ್ಬೇಕು ಎಷ್ಟದು ಸಂಖ್ಯೆ ಎಷ್ಟಾಗ್ಬೋದು?
ಎಷ್ಟದಿದು?
ನಲವತ್ತೊಂಬತ್ತು.
ನಲ್ವತ್ತೊಂಬತ್ತು. ನೆಕ್ಸ್ಟ್ ಇದ್ರಲ್ಲಿ
ಐವತ್ತೆಂಟು.
ಹ್ಮ್
ಐವತ್ತೆಂಟು.
ಐವತ್ತೆಂಟು. ಕೂಡ್ಸಿ ಹೇಳು,
ನೂರ ಏಳು.
ಎಷ್ಟು ಬಂತು ಉತ್ತರ?
ನೂರ ಏಳು.
ವೆರಿ ಗುಡ್, ಕರೆಕ್ಟ್ ಅಲ್ಲ? ಹಾ ಹಾ ಈಗ ಈಗಾಗಲೇ ನೋಡಿದ್ರಲ್ಲ ನೀವು ಅಲ್ಲಿ ಹೆಂಗ್ ಮಾಡಿದ್ರು ಅಂತ ಹೇಳಿ, ಅದೇ ರೀತಿ ನಿಮ್ಗೂ ಕೂಡ ಇದ್ರಲ್ಲಿ ಫಸ್ಟ್ ಇದ್ರಲ್ಲಿ ಒಂದ್ ಸಂಖ್ಯೆ, ಇದ್ರಲ್ಲಿ ಒಂದ್ ಸಂಖ್ಯೆಯನ್ನ ಒಬ್ರು ಇಟ್ಟು ಕೊಡ್ತಾರೆ.
ನಲವತ್ತೊಂಬತ್ತು
ಅದನ್ನ ನೀವು ಬರ್ಕೊಂಡು ಕೂಡಿಸಿ ಬಿಟ್ಟು ಉತ್ತರ ಹೇಳ್ಬೇಕು.
ನಾಲ್ಕು ಒಂಬತ್ತು
ಫಸ್ಟ್ ಭಾಗ್ಯಶ್ರೀ ಮಾಡ್ತೀಯಾ? ಹ್ಮ್ ಪವನ್ ಹೇಳು ಒಂದ್ ಸಂಖ್ಯೆಯನ್ನ, ನೀವೊಂದ್ ಹೇಳು.
ನಾಲ್ಕು ಒಂಬತ್ತು.
ಎಷ್ಟದದು ಹೇಳು?
ಮುನ್ನೂರ ಎಂಬತ್ತೆಂಟು.
ಹಾ, ಮುನ್ನೂರ ಎಂಬತ್ತೆಂಟು.
ಎಂಬತ್ತೆಂಟು.
ನೆಕ್ಸ್ಟ್ ನೀ ಹೇಳಪ್ಪ.
ಏಳ್ನೂರ ಮೂವತ್ತು.
ಏಳ್ನೂರ ಬರ್ಕೋ. ಮುನ್ನೂರ ಎಂಬತ್ತೆಂಟು,
ಟೀಚರ್, ಇದು ಹುಚ್ಚಕತ್ತದಲ್ರಿ.
ಏಳ್ನೂರ ಮೂವತ್ತು ಬರ್ತೀನಿ. ಹ್ಮ್, ಕೂಡಿಸಿ ಹೇಳು, ಎಷ್ಟು ಬಂತು ಉತ್ತರ?
ಹನ್ನೊಂದು ನೂರ ಹದಿನೆಂಟು.
ಹನ್ನೊಂದು ನೂರ ಹದಿನೆಂಟು.
ಹದಿನೆಂಟು.
ಒಂದು ಸಾವಿರದ ಒಂದು ನೂರ ಹದಿನೆಂಟು ಬಂತು, ಹೌದಾ? ಹಾ, ಈಗ ಇದೇ ತರ ಏನು ಅಂತಂದ್ರೆ ನೀವು ಕಳೆಯೋದನ್ನ ಕೂಡ ಮಾಡ್ಬೋದು. ಈ ಕೂಡ್ಸೋದು ಗೊತ್ತಾಯ್ತಲ್ಲ ಯಾವ ರೀತಿ ಅಂತ? ಈಗ ಕಳೆಯೋದನ್ನು ಕೂಡ ಮಾಡ್ಬೋದು. ಇವ್ನಿಗೆ ಕೊಡಮ್ಮ. ಈಗ ನೀ ಮಾಡ್ತೀಯ ಗೌತಮ್ ಈಗ?
ಟೀಚರ್
ಹಾ, ಈಗ ನೀ ಸಂಖ್ಯೆ ಕೊಡು, ಯಾವ್ದಾದ್ರು ಒಂದು ಸಂಖ್ಯೆ ಕೊಡು.
ಟೀಚರ್ ಟೀಚರ್
ಹಾ, ನೀನ್ ಇನ್ನೊಂದು ಸಂಖ್ಯೆ ಕೊಡಮ್ಮ. ಬರ್ಕೋದು ಮುನ್ನೂರ ತೊಂಬ ಒಂದ್ ನಿಮಿಷ ಇರು. ಇವಳು ಈ ಯಾವ್ದು ಕೊಡ್ತಾಳ ನೋಡು. ಕಳಿಬೇಕಂದ್ರೆ ಒಂದ್ ಏನ್ ಸೂಚನೆ ಅಂತಂದ್ರೆ ಎರಡು ಸಂಖ್ಯೆಗಳಲ್ಲಿ ಯಾವ್ದು ದೊಡ್ಡದಿರ್ತದೋ ಅದನ್ನ ಮೇಲೆ ಇಟ್ಕೋಬೇಕು, ಹೌದಾ?
ಐದು.
ಹಾ, ಈ ನೋಡಲ್ಲಿ ಮುನ್ನೂರ ತೊಂಬತ್ತೆಂಟದ, ಇಲ್ಲಿ ಐನೂರ ಎಪ್ಪತ್ತಾರದ, ಯಾವ್ದು ಮೇಲೆ ಇಟ್ಕೋಬೇಕು?
ಐನೂರ
ಹಾ, ಇದು ದೊಡ್ಡ ಸಂಖ್ಯೆ ಅಲ್ಲ, ಐನೂರ ಎಪ್ಪತ್ತಾರು ಮೇಲೆ ಇಟ್ಕೋಬೇಕು.
ಎಪ್ಪತ್ತೆಂಟು ರೀ ಟೀಚರ್.
ಇಲ್ಲಿ ಇಟ್ಕೋ.
ಟೀಚರ್, ಎಪ್ಪತ್ತೆಂಟು.
ವೆರಿ ಗುಡ್.
ಐನೂರ ಎಪ್ಪತ್ತಾರು ಮೇಲೆ ಮುನ್ನೂರ ತೊಂಬತ್ತೆಂಟು ಕೆಳಗಡೆ.
ಈಗ ನೀನು ಕೀ ಇಟ್ಕೊ, ಮಕ್ಕಳು ಇಟ್ಕೊ.
ಹಾ, ಈಗ ಕಳೆದು ಉತ್ತರವನ್ನ ಹೇಳು. ಮಾಡಿದ್ಯಾ?
ಹ್ಞೂ, ನೂರ ಎಪ್ಪತ್ತೆಂಟು.
ಎಷ್ಟು ಬಂತು ಉತ್ತರ? ನೂರ ಎಪ್ಪತ್ತೆಂಟು. ಐನೂರ ಎಪ್ಪತ್ತಾರರಲ್ಲಿ ಮುನ್ನೂರ ತೊಂಬತ್ತೆಂಟನ್ನ ಕಳೆದ್ರೆ ಒಂದು ನೂರ ಎಪ್ಪತ್ತೆಂಟು ಉತ್ತರ ಬಂತು.
ಭಯ್ಯ
ಗೊತ್ತಾಯ್ತಲ್ಲ ಯಾವ ರೀತಿ ವ್ಯವಕಲನ ಮಾಡ್ಬೇಕಂತೇಳಿ? ಇದೇ ರೀತಿ ಪ್ರತಿಯೊಬ್ರು ಒಬ್ರಿಗೆ ಒಬ್ರು ಇನ್ನೊಬ್ರು ಐದೈದು ಲೆಕ್ಕಗಳನ್ನ ಕೊಟ್ಟು ಕೂಡ್ಸೋದನ್ನ ಕಳೆಯೋದನ್ನ ಎರಡು ಐದೈದು ಲೆಕ್ಕಗಳನ್ನ ಮಾಡಿ ತೋರಿಸ್ಬೇಕು. ಸರಿನಾ? ಮಾಡಿ ಈಗ. ಸರಿ, ಈಗ ಆಗ್ಲೇ ನೀವು ಕೂಡ್ಸೋ ಲೆಕ್ಕ ಮಾಡಿದ್ರಲ್ಲ, ಈಗ ಇದ್ರಲ್ಲೇ ಕಳೆಯೋದನ್ನ ಮಾಡೋಣ. ಯಾವ ರೀತಿ ಅಂತಂದ್ರೆ ಇದ್ರಲ್ಲಿ ಇದ್ರಲ್ಲಿ ಯಾವ ರೀತಿ ಒಂದೊಂದು ಸಂಖ್ಯೆಯನ್ನ ಕೊಡ್ತಿದ್ರಲ್ಲ ಅದೇ ರೀತಿ ಸಂಖ್ಯೆಗಳನ್ನ ಈಗಲೂ ಕೊಡ್ಬೇಕು. ಆದ್ರೆ ಕಳೆಯೋದ್ರಲ್ಲಿ ಏನ್ ವ್ಯತ್ಯಾಸ ಇರ್ತದ ಅಂತಂದ್ರೆ ದೊಡ್ಡ ಸಂಖ್ಯೆ ಯಾವಾಗ್ಲೂ ಮೇಲೆ ಇರ್ಬೇಕು. ಇದ್ರಲ್ಲಿ ಹೇಳಿದಾಗ ನೀವು ಎಪ್ಪತ್ತೊಂದದ ಅಂತ ಇಟ್ಕೊಳ್ರಿ, ಇದ್ರಲ್ಲಿ ನಲ್ವತ್ತೆಂಟು ಹೇಳಿರಂತ ಇಟ್ಕೊಳ್ರಿ. ಯಾವ್ದ್ರ ಮೇಲೆ ಬರ್ಕೋಬೇಕು?
ಎಪ್ಪತ್ತೊಂದು.
ಎಪ್ಪತ್ತೊಂದು ಬರ್ಕೋಬೇಕು. ನಲ್ವತ್ತೆಂಟನ್ನ ಕೆಳಗಡೆ ಬರೀಬೇಕು.
ಕೆಳಗೆ.
ಈ ರೀತಿ ಬರೆದು ವ್ಯವಕಲನ ಮಾಡ್ಬೇಕು. ಸರಿನಾ? ಸ್ಟಾರ್ಟ್ ಮಾಡೋಣ ಈಗ ಇನ್ನೊಂದು. ಹಾ, ಯಾರು ಕೊಡ್ತೀರಿ? ನೀ ಕೊಡಿದೀನಿ. ಹಾ, ಒಂದ್ ನಿಮಿಷ. ನೀ ಒಂದ್ ಸಂಖ್ಯೆ ಕೊಡು, ನೀ ಒಂದ್ ಸಂಖ್ಯೆ ಕೊಡು.
ನಾನು ನಿಮ್ಗೆ ಗಿಫ್ಟ್ ಕೊಡ್ತೀನಿ, ಮಾಡ್ತೀಯಾ?
ಯಾರು ಮಾಡ್ತೀರಿ? ಶಾರದಾ ಮಾಡು. ಇವನು ಎಷ್ಟು ಕೊಟ್ಟಿ ಹೇಳು?
ಹೇಳ್ಬೇಕು ಸಂಖ್ಯೆ ಹೇಳು.
ಇಪ್ಪತ್ತಾರು. ಇಪ್ಪತ್ತಾರು.
ಹ್ಮ್, ಸಂಖ್ಯೆ ಹೆಸರು ಹೇಳು.
ಎಷ್ಟದು?
ಇಪ್ಪತ್ತಾರು.
ಇಪ್ಪತ್ತಾರು. ಹಾ, ನೀನ್ ಹೇಳು ಪವಿತ್ರ, ಎಷ್ಟು ಕೊಟ್ಟಿದಿ?
ಮೂವತ್ತೈದು.
ಮೂವತ್ತೈದು. ಯಾವ್ದು ಫಸ್ಟ್ ಬರ್ಕೋಬೇಕು?
ಮೂವತ್ತೈದು.
ಹ್ಮ್, ಎಷ್ಟು ಬಂತು ಉತ್ತರ? ಮೂವತ್ತೈದರಲ್ಲಿ ಇಪ್ಪತ್ತಾರನ್ನ ಕಳೆದ್ರೆ ಎಷ್ಟು ಬಂತು ಉತ್ತರ ಹೇಳು?
ಉತ್ತರ ಹೇಳೋದು ಎಷ್ಟದು?
ಒಂಬತ್ತು. ಒಂಬತ್ತು ಉತ್ತರ ಬರ್ತದ, ಕರೆಕ್ಟಾ?
ಹ್ಞೂ ರೀ.
ಹ್ಮ್, ನಿಮಗೆ ಎಷ್ಟು ಬಂತು?
ಹದಿನೇಳು ಕಳೆದ್ರೆ
ಇಪ್ಪತ್ನಾಲ್ಕು ರೀ.
ಕಳಿಬೇಕು ಲೆಕ್ಕ. ಏನ್ ಮಾಡಿದಿ ನೋಡು. ಹ್ಮ್, ಕೂಡ್ಸಿದ್ರೆ ಅದು ಇಪ್ಪತ್ನಾಲ್ಕು ಬರಲ್ಲ, ಬಟ್.
ಈಗ ಪವನ್ ಕೊಟ್ಟಿರುವಂತ ಮೂವತ್ತೈದರಲ್ಲಿ ಇಪ್ಪತ್ತಾರನ್ನ ಕಳೆದು ತೋರಿಸ್ತಾ ಇದ್ದಾನೀಗ. ನೋಡ್ರಿ ಎಲ್ಲ.
ಐದರಾಗ ಆರು ಕಳ್ಯಾಕ ಬರಲ್ರಿ. ಪಕ್ಕದ ಮನೇಲಿಸಿಂದ ದಸ್ಕ ತಗೊಂತೀನಿ ರೀ. ಒಂದು ರೀ ಹದಿನೈದು ಆಗ್ತದ ರೀ. ಇದು ಬಿಳಿ ರೀ, ಇದು ಹತ್ತು ರೀ. ಅದಕ್ಕೆಲ್ಲ ಹದಿನೈದು ಆಗ್ತದ ರೀ. ಹದ್ ಹದಿನೈದರಾಗ ಒಂಬತ್ತು ಆರು ಕಳೆದ್ರೆ ಒಂಬತ್ತು,
ಎಷ್ಟು ಉಳಿತೀಗ ಅಲ್ಲಿ?
ಎರಡು ಎರಡು ಉಳಿತು ರೀ. ಅದು ಝೀರೋ ರೀ. ಇದ್ರ ಉತ್ತರ ಇದ್ರ ಉತ್ತರ ರೀ ಒಂಬತ್ತು ರೀ. ಕಳಚಿನಿ.
ಹ್ಮ್, ಚಪ್ಪಾಳೆ ಹಾಕ್ರಿ ಎಲ್ರು.
ವೆರಿ ಗುಡ್, ಚಪ್ಪಾಳೆ ತಟ್ರಿ. ಸ್ಟಾರ್ಟ್.
ಹಾ, ಪವನ್, ನಿನ್ನ ಹೆಸರೇನು?
ಪವನ್.
ಪವನ್, ಹೌದಾ? ಹಾ, ಇದೆಷ್ಟಿದು ಸಂಖ್ಯೆ ಓದು ಮೇಲ್?
ಮೂವತ್ತೈದು.
ಮೂವತ್ತೈದು. ಈ ಸಂಖ್ಯೆ?
ಇಪ್ಪತ್ತಾರು.
ಇಪ್ಪತ್ತಾರು. ಇದರಲ್ಲಿ ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದಾವೆ?
ಐದು ಆರು.
ಐದು ಆರು. ಹತ್ತರ ಸ್ಥಾನದಲ್ಲಿ ತೋರಿಸು.
ಮೂರು ಎರಡು.
ಹಾ, ಇದು ಮೂರು. ಮೂರು ಅಂದ್ರೆ ಇಲ್ಲಿ ಎಷ್ಟು ಹತ್ತುಗಳಿದಾವೆ ಇಲ್ಲಿ?
ಮೂವತ್ತು.
ಮೂರು ಹತ್ತು. ಮೂರು ಹತ್ತು ಅಂದ್ರೆ ಇದ್ರ ಸ್ಥಾನ ಬೆಲೆ ಎಷ್ಟು?
ಮೂವತ್ತು.
ಮೂವತ್ತು. ಇದ್ರದ್ದು
ಇಪ್ಪ ಎರಡು.
ಎರಡು ಹತ್ತಿದಾವೆ. ಅಂದ್ರೆ ಇದು ಎಷ್ಟಿದು ಸಂಖ್ಯೆ, ಎಷ್ಟು ಸ್ಥಾನ ಬೆಲೆ ಇದು?
ಇವೆರಡು ಲೆಕ್ಕ ಯಾರು ಇಪ್ಪತ್ತು.
ಇಪ್ಪತ್ತು. ಇದು ಯಾವ ಚಿಹ್ನೆ ಇದು?
ಕಳೆ ಚಿಹ್ನೆ.
ಕಳೆಯೋ ಚಿಹ್ನೆ. ಹಾಗಾಗಿ ನೀನು ಕಳೆಯೋ ಲೆಕ್ಕ ಮಾಡಿದೆ, ಹೌದಲ್ಲ?
ಹ್ಞೂ ರೀ.
ಎಷ್ಟು ಬಂತು ಉತ್ತರ?
ಒಂಬತ್ತು.
ಒಂಬತ್ತು ಉತ್ತರ ಬಂದಿದೆ. ವೆರಿ ಗುಡ್, ಚೆನ್ನಾಗಿ ಮಾಡಿದೀಯ. ಹ್ಮ್.
ಕ್ಲಾಪ್ಸ್ ಹಾಕ್ರಿ ಇನ್ನೊಮ್ಮೆ. ಈ ರೀತಿ ಈ ರೀತಿ ಬರೀ ಕಳೆಯೋದು ಕೂಡಿಸೋದು ಲೆಕ್ಕ ಮಾತ್ರ ಅಲ್ಲದೆ ಅದನ್ನು ಯಾವ ರೀತಿ ಮಾಡ್ತೀರಿ, ಯಾವ ರೀತಿ ಮಾಡಿದ್ದೀರಿ ಅನ್ನೋದು ಕೂಡ ಚೆನ್ನಾಗಿ ತಿಳ್ಕೊಬೇಕು ಈ ರೀತಿ, ಸರಿನಾ? ಹೇಗಿತ್ತು ಇವತ್ತಿನ ಆ್ಯಕ್ಟಿವಿಟೀಸ್? ಯಾರಿಗೆ ಯಾವ್ದು ಇಷ್ಟ ಆಯಿತು ಅಂತ ನಿನ್ನೆ ಥರ ಹೇಳ್ರಿ ನೋಡೋಣ. ಈಗ ಶಾರದಾ, ನಿನ್ಗೆ ಏನು ಇಷ್ಟ ಆಯ್ತು ಇವತ್ತಿನದ್ರಲ್ಲಿ?
ಇವತ್ತಿನದ್ರಲ್ಲಿ ಲೆಕ್ಕ ಇಷ್ಟ ಐತ್ರಿ.
ಲೆಕ್ಕ ಮಾಡೋದು ಇಷ್ಟ ಆಯಿತು. ಮತ್ತೆ
ಪವನ್, ನಿಮ್ಗೆ ಯಾವ ಲೆಕ್ಕ ಮಾಡಿದೆ?
ಕಳೆ.
ಕಳೆಯೋ ಲೆಕ್ಕ.
ಹಾಡು ಹಾಡಿದ್ರಲ್ಲ, ಯಾವ ಹಾಡು ಹಾಡಿದ್ರಿ? ಯಾವ ಹಾಡು ಚೆನ್ನಾಗಿತ್ತ ಹಾಡು? ಓಕೆ, ನಾಳೆ ಮತ್ತೆ ಮುಂದುವರ್ಸೋಣ. ಬಾಯ್.
ಬಾಯ್.